ಹಾಯ್ ಹಲೋ ಮಾತೆರೆಗ್ಲ ನಮಸ್ತೆ. ಯಾನಿಕ್ಲೆನ ಮೊಕೆದ ಹರಣಿ ಪಾತ್ರಂದ್ಲೆ. ಇನಿ ಅಂತೂ ಮಾತೆರೆಗ್ಲ ಒಂಜಿ ಕ್ವಶನ್ ದಾದ ಗೊತ್ತುಂಡಿ, ಯಾನ್ ಬಂಗಾರದ ಅಂಗಡಿ ಪೋಯಿನ ತೂತೆರ್ ಸುಮಾರು ಜನ. ಎಂಚಿನ ಮಾರದೆ ಯೂಟ್ಯೂಬ್ ಎಡ್ಡೆ ಕಾಸು ಬರ ಸ್ಟಾರ್ಟ್ ಆತಂಡ, ಮೊಬೈಲ್ ಪತ್ತೊಂದು ಸೀದ ಬಂಗಾರದ ಅಂಗಡಿ ನೂರೊಂದುಲ್ಲ, ಎಡ್ಡೆ ಕಾಸು ಬರಂದುಂಡು ತೋಜುಡತ್ತ ಪಂಡದು ಮಾತೆರ್ನಲ್ಲ ಕ್ವಶನ್. ಇನಿ ಎಂಕ್ ಯಾನ್ ಬಂಗಾರ ದೆಪ್ಪರ ಪೋತುನ ಅದು ಏರೆಗ್ ಬಂದ ನಿಕುಲೆತ್ತಲೆ, ಓಕೆನಾ? <laughs> ಖಂಡಿತ ನಿಕ್ಲೆ ಈ ವಿಡಿಯೋ ತೂನ ಗೊತ್ತಾವು ಎರೆಗ್ ಬಂಗಾರ ಅಂದು. ಎಸ್, ಎನ್ನ ಅಣ್ಣಾಗ ಬಂಗಾರ. ಆಯ್ಗ್ ಬಂಗಾರ ಎಲ್ಲ ಚೈನ್ಲ ಬೊಕ ರಿಂಗ್ ದೆಪ್ಪರಂದು ಯಾನ್ ಎನ್ನ ಅತ್ತಿಗೆ ಎಂಕುಲು ಮೂಜಿ ಜನ ಪೋದಿತ್ತ. ಐಟ್ ಕೆಲವು ಜನ ಎನ್ನ ಫ್ರೆಂಡ್ ಸರ್ಕಲ್ ತೂಯಿನಕುಲು ಪೂರ ಎಂಕೆ ಬಂಗಾರ ದೆಪ್ಪರ ಪೋಯಿನಿ, ಮೊಬೈಲ್ ಪಸಂ ಪೋಯಿತೈತೆ, ವಿಡಿಯೋ ಮಲ್ತೋಯ್ತೈತೆ, ಎಡ್ಡೆ ಯೂಟ್ಯೂಬ್ ಎಡ್ಡೆ ಕಾಸು ಬರೋದುಂಡು ತೋಜುಡತ, ಎಡ್ಡೆ ಕಾಸು ಮಂತೊಂದುಲ್ಲ ಮಾರೇದು ಯೂಟ್ಯೂಬ್ ಒಂದು ಪಂಡೇರು. ಇಜ್ಜಿ, ಖಂಡಿತ ಇಜ್ಜಿ. ಯೂಟ್ಯೂಬ್ ಎಂಕ್ ಕಾಸು ನನ ಸ್ಟಾರ್ಟ್ ಆವಡತ್ತೆ ಬರ್ರೆ. ಎನ್ನ ಯೂಟ್ಯೂಬು ಮುರಣಿ ಆತೆ ಮೊನಿಟೈಸರ್ ಆಯ್ನಿ. ಸೊ ನನ ಅರ್ಧ ಬೊಕ್ಕ ನಿಕಲ ಆಶೀರ್ವಾದ ನಿಕಲ ಸಪೋರ್ಟ್ ಬತ್ತಂಡ ಖಂಡಿತ ಎಂಕ್ ಮಸ್ತ್ ಖುಷಿಯೇ. ಅಂಚ ನಿಕುಲು ಎಡ್ಡೆ ಸಪೋರ್ಟ್ ಮಲ್ತ್ ಬತ್ತಾರ್ನ ಖಂಡಿತ ಇನಿಯತ್ತು ಎಲ್ಲೆ ಬತ್ತಿನ ಬಂಗಗು ಶ್ರಮಕ್ಕೂ ಖಂಡಿತ ಫಲ ತಿಕ್ಕು ಪನ್ಪೆ ನಂಬಿಕೆ ಉಂಡು. ಸೊ ಬಲೆ ಎಂಚಿನ ಡಿಸೈನ್ ಎಂಚ ತೂಕ ಬಲೆ, ಗೋಲ್ಡ್ದ ಚೈನ್ದ ರಿಂಗ್ದ ಪುರ.
ಬತ್ತ ರೈಟ್ಗೆ ರೈಟ್ ಒಂಚೂರು ಒಂಚೂರು ದುಂಪನಕ ಲೆಫ್ಟ್ ನಾನು ಲೆಫ್ಟ್ ಹಾಕಿ.
ಶಾಪು ತುಯರೆ ಎಲ್ಲಿಯಪ್ಪು, ಬಟ್ ಡಿಸೈನ್ಸ್ ಅಂತೂ ಸಖತ್ ಉಂಡು. ಎಂಕ್ ಮಸ್ತ್ ಇಷ್ಟ ಅಂಡ ಅವಳು ಡಿಸೈನ್. ಅಣ್ಣೆಲ್ಲ ಪನ್ಪೆ ಎಡ್ಡೆ ತರ್ಪುಡ್ದು ಮತ್ತು ಕೊರ್ಪೇರು ಫೋಟೋ ತೋಜನ ಡಿಸೈನ್ ಅಂದು. ಒಂದು ಸುರತ್ಕಲ್ಡ್ ರಾಜಧಾನಿ ಮಸ್ತ್ ಶೋಕುಂಡು ಡಿಸೈನ್ ಮಾತ ಅವೈಲೇಬಲ್ ಉಂಡು ಡಿಸೈನ್ ಪೂರ. ಓಕೆ, ಒಂದು ಆ್ಯಕ್ಚುಲಿ ಒಂದು ಸ್ಪಾನ್ಸರ್ ವಿಡಿಯೋ ಆತು, ಬಟ್ ಎಂಕ್ ಇಷ್ಟ ಅಂಡ ಐಕ್ ನಿಕ್ಲೆಡ್ ಶೇರ್ ಮಲ್ತೊಂದುಲ್ಲೆ.
ಐಟ್ ಕಾಸು ಮಸ್ತ್ ಉಂಡು ಫಸ್ಟ್ ಬ್ಯಾಗ್ ಮಲ್ಲುಂಡು ಅಂದ್ ಪಂಡ್ರೆ ಅಬ್ಜಿ ಕಾಸು ಮಸ್ತ್ ಉಂಡು ಅದಕ್ಕೆ. ಬ್ಯಾಗ್ ಎಡ್ಡೆ ಉಂಟದ ಮಾತ್ರ. ರಡ್ಲೆ ಎಡ್ಡೆ ಉಂಟು, ತೊಂದರೆ ಇಜ್ಜಿ. ರಡ್ಲೆ ಎಡ್ಡೆ ಉಂಟು, ಪಿಂಕ್ ಎಡ್ಡೆ ಉಂಟು, ಅವಲು ಎಡ್ಡೆ ಉಂಟು.
ಫೈನಲಿ ಚೈನ್ ಓಪನ್ ಮಾಡ್ತದಲ್ಲ, ಓಕೆನಾ? Wow, super. ಅಕ್ಕೆನ್ನ ತುತ್ತನೆ ಕೊಡೆಗೆ. ಟನ್ ಟಣ.
Oh no!
ಉಲ್ಟಾನಾ?
ನೀನೇ ಎಷ್ಟು ಮಲ್ಲ.
ಬ್ಯಾಗ್ ಕಾಸಿಜ್ಜಿ ತೊಟ್ಟಿ ದೀತಿರ ಯಾನ್ ಇನ್ನೆದಲ್ಲ ಐಮ್ದೆ ತಟ್ಟಿಂದ ಅನ್ಲೆಕ್ಕ ಬಾಡಿ ಉಂದುದಾತ ಖಾಲಿ ಬ್ಯಾಗ್. ಎಂಕೊಂಚೂರು ಕುದ್ದೆ ಅಲ್ಲ ಗೊತ್ತು.
ಸೊ ಫೈನಲಿ ಎಂಕುಲು ಅಣ್ಣನ ಇಲ್ಲಾಗ ಬತ್ತ. ನಾನು ಎತ್ತೆ ಮುಲ್ತುರ್ದು ಎಂಕುಲು ಪಿದಡೋನಿ. ಒಂದು ಎಂಕಲ್ ಅಕ್ಕಿನಿ ಬಾಬಾ ಒಂದು ಅಣ್ಣನ ಬೊಡಿದಿನ ಮೆಗ್ದಿನ ಬಾಲೆ ಮಸ್ತ್ ಕ್ಯೂಟ್ ಉಂಡತೆ. ಎಂಕಂತೂ ಮಸ್ತ್ ಇಷ್ಟ ಪೊಂಜೋಕುಲು ಪಂಡ. ಎಂಕಿ ಬಾಲೆನ್ ಬುಡ್ದು ಬರ್ರಾನೆ ಮನಸ್ಸು ಜಾಂಡ್ ಮಸ್ತ್ ಖುಷಿ ಅನಿತ್ತಂಡು. ಬಟ್ ಏನು ಫಸ್ಟ್ ಟೈಮ್ ತೂಯಿನ ಅಂಡಲ ಒಂಜಿ ಖುಷಿ ಬಂತಂಡು ಬರೋದಿತ್ತಂಡು ಬಾಲೆ. ಯೂಶಲಿ ಇರೆಗ್ ಜೋಕುಲು ಗುರ್ತೆ ಜನ ಬರ್ಪುಜೆರ್, ಬಟ್ ಮೊಲ್ ಬರೋದಿತ್ತ, ಅಂಚ ಖುಷಿ ಅನಿತ್ತಂಡು. ಮಿಸ್ ಮಲ್ತೊಂದುಲ್ಲ ಈ ಬಾಲೆನ ಈ ಫೋಟೋ ವೀಡಿಯೋ ತೂನಾಗ. ಎಂತ ಮಾಡುದ ನೀವು? ಒಂದು ಡೋಗು ಮಲ್ದಿನ
ಆಕಾಶ್.
ಆಕಾಶ್ ಮಲ್ದಿನೊಂದು. ಬಂಗಾರ, ಟಾಟಾ ಟಾಟಾ. ಅಂಕಲ್ ಟಾಟಾ ಬಾಬುನ್, ಬಾಯ್, see you, see you. Okay, next video ಅಡೆ ಮುಟ್ಟ ಟೇಕ್ ಕೇರ್, ಬಾಯ್ ಬಾಯ್. ಟಾಟಾ. ಬಪ್ಪಲಿರೆ ಜೊತೆ ಬಪ್ಪರೆ ಬಪ್ಪರೆ ಬಪ್ಪರಿರೆ ಬಪ್ಪರಿರೆ.